Chikkamagaluru ಜಿಲ್ಲಾಡಳಿತದ ವತಿಯಿಂದ ಇಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಭಕ್ತಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯನ್ನ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ಕನಕದಾಸರು ಯಾವುದೇ ಜಾತಿಗೆ, ಧರ್ಮಕ್ಕೆ ಸೀಮಿತವಾಗಿರಲಿಲ್ಲ. ಅವರು ಶೋಷಿತ ವರ್ಗದವರ ಧ್ವನಿಯಾಗಿದ್ದವರು. ಅವರು ಕೇವಲ ಸಾಹಿತಿಗಳಲ್ಲದೆ ಸಂಗೀತಗಾರರು, ಸಾಮಾಜಿಕ ಹೋರಾಟಗಾರರೂ ಆಗಿದ್ದವರು. ಅವರ ಈ ಸಾಧನೆಗೆ ನಾವು ಇವತ್ತಿಗೂ ಅವರನ್ನು ನೆನೆಯುವಂತಹದ್ದು ಎಂದರು.
ಬಹಳ ಸೌಮ್ಯವಾಗಿ ಪ್ರತಿಭಟನೆಯನ್ನ ಮಾಡುವಂತ ಅದ್ಭುತ ಸಾಹಿತಿಯಾಗಿದ್ರು, ಹೃದಯವನ್ನ ತಟ್ಟುವಂತ ಸಂಗೀತಗಾರರಾಗಿದ್ರು, ಸಾಮಾಜಿಕ ಹೋರಾಟಗಾರರಾಗಿದ್ರು, ಸಾಮಾಜಿಕ ಸಾಮರಸ್ಯಕಾರರಾಗಿದ್ರು ನಮ್ಮ ಹೆಮ್ಮೆಯ ಭಕ್ತ ಕನಕದಾಸರು ಅನ್ನೋದನ್ನ ಮತ್ತೊಮ್ಮೆ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು ಈ ಎಲ್ಲ ಮಹಾಪುರುಷರ ಜಯಂತಿಯನ್ನ ನಾವು ವರ್ಷದಲ್ಲಿ ಪ್ರತಿ ವರ್ಷದಲ್ಲಿ ಒಮ್ಮೆ ನಡೆಸ್ತಾ ಇದ್ದೇವೆ. ಈ ಎಲ್ಲ ಮಹಾಪುರುಷರು ಹುಟ್ಟುವಾಗ ಯಾರೂ ಸಹ ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ಕೇಳಿ ಹುಟ್ಟೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಧರ್ಮ, ಒಂದೊಂದು ಜಾತಿನಲ್ಲಿ ಹುಟ್ಟಿರ್ಬೋದು. ಆದರೆ ಈ ನಾಲ್ಕು ಜನ ಮಹಾಪುರುಷರ ವಿಚಾರಧಾರೆ ಇದೆಯಲ್ಲ, ಅದು ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರ ವಿಚಾರಧಾರೆಗಳು. ಅವರ ವಿಚಾರಧಾರೆಗಳು ಒಂದೇ. ಏನು ಐದನೇ ಶತಮಾನದಲ್ಲಿ, ಹನ್ನೆರಡನೇ ಶತಮಾನದಲ್ಲಿ, ಹದಿನೈದನೇ ಶತಮಾನದಲ್ಲಿ, ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ದಂಥ ವರ್ಣ ಭೇದಿ ನೀತ ನೀತಿಯ ವಿರುದ್ಧವಾಗಿ ಶೋಷಿತ ವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಮಹಾಪುರುಷರು ಹುಟ್ಟಿ ಬೆಳೆದ್ರು ಅನ್ನೋದನ್ನ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೋರಾಟ ಮಾಡಿದ್ರು, ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಹೋರಾಟ ಮಾಡಿದ್ರು, ಹತ್ತೊಂಬತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ರು. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಇನ್ನೂ ನಮ್ಮ ಭಾರತ ದೇಶದಲ್ಲಿ, ಪ್ರಪಂಚದಲ್ಲಿ ಜಾತಿ ವ್ಯವಸ್ಥೆ ಸಂಪೂರ್ಣವಾಗಿ ನಶಿಸಿ ಹೋಗಿಲ್ಲ ಅನ್ನೋದು ಒಂದು ವಿಷಾದದ ಸಂಗತಿ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಈ ಮಹಾಪುರುಷರನ್ನ, ಅದು ಬಸವಣ್ಣ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಅಥವಾ ಭಕ್ತ ಕನಕದಾಸರಿರ್ಬೋದು, ಇವ್ರನ್ನ ಯಾವುದೇ ಒಂದು ಧರ್ಮ ಜಾತಿಗೆ ಸೀಮಿತಗೊಳಿಸದೆ ಇವರು ಎಲ್ಲ ಧರ್ಮದ ಶೋಷಿತ ವರ್ಗದ ಎಲ್ಲ ಸಮ ಸಮಾಜದ ನಿರ್ಮಾಣಕ್ಕಾಗಿ ದುಡಿದಂಥವ್ರನ್ನ ಒಂದು ಧರ್ಮಕ್ಕೆ ಸೀಮಿತಗೊಳಿಸಬಾರ್ದು ಅನ್ನೋ ಮಾತನ್ನ ಇವತ್ತು ಭಕ್ತಿಪೂರ್ವಕವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ಭಕ್ತ ಮತ್ತು ಭಗವಂತನ ಅವಿನಾಭಾವ ಸಂಬಂಧವನ್ನು ಜಗತ್ತಿಗೆ ತಿಳಿಸಿದವರು ಕನಕದಾಸರು. ಹಣ, ಅಧಿಕಾರದ ಕಾರಣಕ್ಕೆ ಜನ ಯಾರನ್ನೂ ಹೆಚ್ಚು ದಿನ ನೆನಪಿನಲ್ಲಿ ಇಡುವುದಿಲ್ಲ. ಆದರೆ ಐನೂರ ಮೂವತ್ತೆಂಟು ವರ್ಷಗಳಾದರೂ ಕನಕದಾಸರನ್ನು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆಂದರೆ ಅದು ಅವರು ಬದುಕಿದ ರೀತಿಯಿಂದ ಮತ್ತು ಅವರು ಸಮಾಜಕ್ಕೆ ಸಾರಿದ ಸಂದೇಶದಿಂದ ಎಂದರು.
ಕನಕದಾಸರ ಐನೂರ ಮೂವತ್ತೆಂಟನೇ ಜಯೋತ್ಸ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತಾ, ನೋಡಿ, ನಮ್ಮ ದೇಶದ ಒಂದು ವಿಶಿಷ್ಟತೆಯೇ ನೀತಿಗೆ ಮತ್ತು ಬದುಕಿನ ರೀತಿಗೆ ಆದ್ಯತೆ ಕೊಡೋದು. ಎಷ್ಟೋ ಜನ ರಾಜ ಮಹಾರಾಜರು ಆಳಿ ಹೋಗಿದ್ದಾರೆ. ಅವರೆಲ್ಲರ ನೆನಪು, ಅವರ ಜಯಂತ್ಯೋತ್ಸವ ಆಚರಿಸ್ತಾ ಇದ್ದೀವಾ ಅಂತಂದರೆ ಅದರಲ್ಲಿ ಕೆಲವರನ್ನು ನೆನಪಿಟ್ಕೊಂಡಿದ್ದೇವೆ, ಅದರೊಳಗೆ ಬೆರಳೆಣಿಕೆಯಷ್ಟು ಜನರ ಜಯಂತ್ಯೋತ್ಸವವನ್ನು ಆಚರಿಸ್ತೇವೆ.
Still looking for the ultimate A I tool? Hailuo A I takes your A I experience to the next level. Just type your idea.
ಇಲ್ಲ, ಶ್ರೀಮಂತಿಕೆಯ ಆಧಾರದಲ್ಲಿ ಸಮಾಜ ನೆನಪಿಸ್ಕೊಳ್ಳುತ್ತಾ ಅಂತಂದರೆ ಅದು ಕೂಡ ಇಲ್ಲ. ಎಷ್ಟೋ ಜನ ಶ್ರೀಮಂತರು ಅವರ ಮನೆಯಲ್ಲೇ ನೆನಪನ್ನು ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ, ಮನೆಯಲ್ಲೇ ಕಳೆದು ಹೋಗಿದ್ದಾರೆ. ಅಧಿಕಾರದ ಕಾರಣಕ್ಕೆ ಯಾರಾದರೂ ನೆನಪಿರ್ಬೋದಾ ಅಂದರೆ ಅಧಿಕಾರದ ಕಾರಣಕ್ಕೂ ಕೂಡ ಯಾರೂ ನೆನಪಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಐನೂರ ಮೂವತ್ತೆಂಟು ವರ್ಷಗಳ ನಂತರನೂ ಕೂಡ ಕನಕದಾಸರು ಯಾಕೆ ಸಮಾಜಕ್ಕೆ ಮತ್ತೆ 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 ಪ್ರೇರಣೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ಕನಕದಾಸರು ಭಕ್ತ ಮತ್ತು ಭಗವಂತನ ಸಂಬಂಧವನ್ನು ಸಾಕ್ಷಾತ್ಕರಿಸಿ ತೋರಿಸಿದವರು ಭಕ್ತ ಕನಕದಾಸರು. ಭಕ್ತಿಯ ಪರಾಕಾಷ್ಠೆಗೆ ಮತ್ತೊಂದು ಉದಾಹರಣೆಯೂ ಕೂಡ ಭಕ್ತ ಶ್ರೇಷ್ಠ ಕನಕದಾಸರು. ಆಧ್ಯಾತ್ಮಿಕ ಉನ್ನತಿಯ ನಿದರ್ಶನವೂ ಕೂಡ ಭಕ್ತ ಕನಕದಾಸರು. ಧಾರ್ಮಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸೋದಕ್ಕೆ ಭಾರತದಲ್ಲಿ ಭಕ್ತಿ ಚಳುವಳಿ ಆಯಾ ಕಾಲ ಕಾಲಕ್ಕೆ ತನ್ನ ಪ್ರಭಾವವನ್ನು ಬೀರ್ತಾನೆ ಬಂದಿದೆ. ಪರಕೀಯರ ಆಕ್ರಮಣಕಾರರು ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತ ಬಂದವರು ಎಲ್ಲಿ ಅವರು ತಮ್ಮ ಉದ್ದೇಶವನ್ನು ಸಾಧಿಸ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಜನಸಾಮಾನ್ಯರಲ್ಲಿದ್ದಂಥ ಭಕ್ತಿ, ಧಾರ್ಮಿಕ ಚಳುವಳಿಗಳು ಅವರನ್ನು ಸೋಲಿಸ್ತು. ರಾಜ ಮಹಾರಾಜರು ಸೋಲ್ಸೋಕ್ಕಾಗದೇ ಇದ್ದದನ್ನು ಜನಸಾಮಾನ್ಯರ ಭಕ್ತಿಯೇ ಸೋಲಿಸ್ತು. ಭೇದ ಅಳಿಸಿ ವಿವಿಧತೆಯಲ್ಲಿರುವಂಥ ಏಕತೆಯನ್ನು ಎತ್ತಿ ಹಿಡಿದಿದ್ದು ಭಕ್ತ ಕನಕದಾಸರು. ನೋಡಿ, ನಾವು ಬಸವಣ್ಣವ್ರನ್ನಾಗಲಿ, ಕನಕದಾಸರನ್ನಾಗಲಿ, ಪುರಂದರದಾಸರನ್ನಾಗಲಿ, ಸಂತ ಶಿಶುನಾಳ ಶರೀಫರನ್ನಾಗಲಿ ಅವರ ಹುಟ್ಟಿನ ಕಾರಣಕ್ಕೆ ಗೌರವಿಸ್ತಾ ಇದ್ದೀವಿ ಅಂತ ಅಲ್ಲ, ಅವ್ರನ್ನ ಗೌರವ ಗೌರವಿಸಿದ್ದು, ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನಾಗಲಿ ಈ ಥರದ ವ್ಯಕ್ತಿತ್ವವನ್ನು ಗೌರವಿಸಿದ್ದು ಅವರ ಬದುಕಿನ ರೀತಿಯ ಕಾರಣಕ್ಕೆ ಅವರನ್ನೆಲ್ಲರನ್ನು ಗೌರವಿಸ್ತೇವೆ.
ಕನಕದಾಸರ ಕುರಿತು ಉಪನ್ಯಾಸವನ್ನು ನೀಡಿದ ದೀಪಾ ಹಿರೇಗುತ್ತಿ, ತಿಮ್ಮಪ್ಪ ನಾಯಕರು ಕನಕದಾಸರಾಗಿದ್ದು ಲೌಕಿಕದಿಂದ ಅಲೌಕಿಕದೆಡೆಗೆ ಸಾಗಿದ್ದಕ್ಕೆ ಸಾಕ್ಷಿಯಾಗಿದೆ. ಕನಕದಾಸರು ಈ ಜಗತ್ತು ಕಂಡ ಅತಿ ಶ್ರೇಷ್ಠ ಸಮಾಜ ಸುಧಾರಕ ಎಂದರು.
ಕನಕದಾಸ ಅಂದರೆ ಒಬ್ಬ ಯೋಧ, ಕನಕದಾಸ ಅಂದರೆ ಒಬ್ಬ ಸಂತ, ಕನಕದಾಸ ಅಂದರೆ ಒಬ್ಬ ಕವಿ, ಕನಕದಾಸ ಅಂದರೆ ಒಬ್ಬ ಸಂಗೀತಗಾರ, ಕನಕದಾಸ ಅಂದರೆ ಒಬ್ಬ ಸಮಾಜ ಸುಧಾರಕ, ಕನಕದಾಸ ಅಂದರೆ ಒಬ್ಬ ಭಕ್ತ ಶ್ರೇಷ್ಠ. ಹೀಗೆ ಹತ್ತು ಹಲವು ಭಾವನೆಗಳು, ಹತ್ತು ಹಲವು ಚಿತ್ರಗಳು ನಮ್ಮಲ್ಲಿ ಮೂಡುತ್ತೆ. ಆದರೆ ನನಗನ್ಸೋದು, ಸಿ ಟಿ ರವಿ ಅವ್ರು ಹೇಳಿದ್ರು ಅದನ್ನು, ನನಗೇನು ಅನ್ಸೋದು ಅಂದರೆ ಐದು ನೂರು ಮೂವತ್ತೆಂಟು ವರ್ಷಗಳ ಕಾಲ ಕಳೆದ ನಂತರವೂ ಒಬ್ಬ ವ್ಯಕ್ತಿ ಜನಮಾನಸದಲ್ಲಿ ಉಳಿತಾನೆ ಅಂತಾದರೆ, ಆತ ಜನಸಾಮಾನ್ಯರ ನಡುವೆ ಬದುಕ್ತಾನೆ ಅಂತಾದರೆ, ಕುರಿ ಕಾಯಿಸುವವರ ಹಾಡುಗಳಲ್ಲಿ ಬದುಕ್ತಾನೆ, ದನ ಮೇಯಿಸುವವರ ಹಾಡುಗಳಲ್ಲಿ ಬದುಕ್ತಾನೆ, ಜನಸಾಮಾನ್ಯರ ಬದುಕಲ್ಲಿ ಬದುಕ್ತಾನೆ ಅಂತಾದರೆ ಆತ ಸಾಮಾನ್ಯರಲ್ಲಿ ಅಸಾಮಾನ್ಯ ವ್ಯಕ್ತಿನೇ ಆಗಿರಬೇಕು. ಮತ್ತು ಇವತ್ತು ಎಂತಹ ಕಾಲ ಅಂತಂದರೆ, ಫೇಸ್ಬುಕ್ಕಿನ ನಮ್ಮ ಫ್ರೆಂಡ್ ಯಾರಾದರೂ ತೀರ್ಕೊಂಡ್ರು ಅಂತ ನಮಗೆ ಗೊತ್ತಾದರೆ ಮರುಕ್ಷಣನೇ ಸಂಜೆ ಒಳಗೆ ಅವರನ್ನು ಅನ್ಫ್ರೆಂಡ್ ಮಾಡಿ ಮುಂದೆ ಹೋಗುವಂತಹ ನಿರ್ದಯಿ ಜಗತ್ತಲ್ಲಿ ನಾವಿರುವಾಗ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಯಾವುದೇ ಕಿರೀಟಗಳಿಲ್ಲ, ಅಧಿಕಾರವಿಲ್ಲ, ಆಭರಣಗಳಿಲ್ಲ, ಅಂತಹ ಸರಳ ಒಂದು ಕಂಬಳಿ, ಒಂದು ತಂಬೂರಿ ಹಿಡ್ಕೊಂಡಂತಹ ವ್ಯಕ್ತಿಯನ್ನ ಜನರು ಇಷ್ಟು ಶತಶತಮಾನಗಳ ಕಾಲ ನೆನಪಿದ್ದಾರೆ ನೆನಪಿಟ್ಟಿದ್ದಾರೆ ಅಂತಂದರೆ ಅದು ಅವರ ಸರಳತೆ ಅದಕ್ಕೆ ಕಾರಣ. ನನಗೆ ಅನಿಸಿದ್ದು, ನಾನು ಇಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಹಲವಾರು ಕಾರ್ಯಕ್ರಮದಲ್ಲಿ ಮಾತಾಡಿದ್ದೇನೆ, ಹಲವಾರು ಕಾರ್ಯಕ್ರಮಗಳಿಗೆ ಏನು ಆಡಿಯನ್ಸ್ ಆಗು ಕೂಡ ಪ್ರೇಕ್ಷಕಳಾಗೂ ಬಂದಿದ್ದೇನೆ. ಆದರೆ ಇವತ್ತು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಈ ರಂಗಮಂದಿರ ತುಂಬತ್ತೆ, ಇವತ್ತು ಅದೊಂದು ಸಂದರ್ಭ. ಮತ್ತು ಇವತ್ತಿನ ಆಡಿಯನ್ಸಲ್ಲಿ ಜನರಲ್ಲಿ ಇರುವ ಜೋಶ್ ಇದೆಯಲ್ಲ, ಆ ಜೋಶೇ ಹೇಳುತ್ತೆ ಕನಕದಾಸರು ಅಂದರೆ ಯಾವ ಮಟ್ಟದ ವ್ಯಕ್ತಿತ್ವದವರು ಅಂತ. ಹಾಗಾಗಿ ನಿಮ್ಮ ನಿಮ್ಮ ಫೇವ್ರೇಟ್ ರಾಜಕಾರಣಿಗಳಿಗೆಲ್ಲ ಎಲ್ಲರೂ ಕೆಲವರು ಹೊಡೆದ್ರಿ, ಆ ರಾಜಕಾರಣಿಗಳಿಗೆ ಕೆಲವರು ಚಪ್ಪಾಳೆ ಹೊಡೆದ್ರಿ, ಈಗ ಎಲ್ಲರೂ ಸೇರಿ ಕನಕದಾಸರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹಾಕ್ಬೋದಾ? ನಾವು ಸರಳತೆಯನ್ನ ಜನರ ಬದುಕಿನಲ್ಲಿ ಹೇಗೆ ತಂದ್ರು ಅಂದ್ರೆ, ಆಗ ಕನ್ನಡದಲ್ಲಿ ದೇವರನ್ನ ಭಜಿಸುವ ಪ್ರವೃತ್ತಿ ಇರಲಿಲ್ಲ, ಎಲ್ಲವೂ ಸಂಸ್ಕೃತಮಯವಾಗಿತ್ತು. ಜನಸಾಮಾನ್ಯರಿಗೆ ಅದರ ಅರ್ಥನೂ ಗೊತ್ತಿರಲಿಲ್ಲ, ಅದನ್ನು ಕಲಿಯುವ ಅವಕಾಶವಂತೂ ಮುಂಚೆ ಇರಲಿಲ್ಲ, ಬೇರೆ ಬೇರೆ ಜಾತಿಯವರಿಗೆ ಅದನ್ನು ಕಲಿಯುವ ಅವಕಾಶ ಇರಲಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಗೆ ಸರಳವಾದ ಕನ್ನಡದ ವಚನಗಳನ್ನು ಬರೆದು ದೊಡ್ಡದೊಂದು ಕ್ರಾಂತಿಯನ್ನು ತಂದರು, ಅದೇ ರೀತಿ ಹದಿನಾರನೇ ಶತಮಾನದಲ್ಲಿ ಕನಕದಾಸರು, ಪುರಂದರದಾಸರು ಎಲ್ಲ ಈ ಈ ಒಂದು ಕೀರ್ತನೆಗಳನ್ನು ಬರೆದು ಸಂಸ್ಕೃತದಲ್ಲಿ ಅಡಗಿ ಕೂತಿದ್ದ ಜನಸಾಮಾನ್ಯರಿಗೆ ಅರ್ಥವಾಗದ ಏನು ಭಗವಂತನನ್ನ, ಭಗವಂತನ ಭಕ್ತಿಯನ್ನ ಜನಸಾಮಾನ್ಯರ ನಡುವೆ ತಗೊಂಡು ಬಂದರು. ಇದು ಸರಳತೆಯ ಇನ್ನೊಂದು ರೂಪ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷೆ ಲಲಿತಾಬಾಯಿ, ಎಎನ್ ಮಹೇಶ್, ಗಾಯತ್ರಿ ಶಾಂತೇಗೌಡ, ರೇಖಾ ಹುಲಿಯಪ್ಪಗೌಡ, ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
Isiri Today, voice of democracy.